ನೋಡಿ ನಮ್ಮ ಮಕ್ಳುಗಳಿಗೆ ಅದು ಬೇರೆ ಆಡಿಸ್ಲಿಲ್ಲ, ಇವಾಗ ಜಿಪ್ಲೈನ್ ರೆಡಿ ಆಗಿದ್ದಾರೆ. ಮಕ್ಳು ನೋಡಿ, ಮಕ್ಕಳು ನೋಡಿ ಒಂದ್ಸರಿ. ಏ ಟೈಗರ್, ಟೈಗರ್ ನೀನು ನೋಡು, ಟೈಗರ್ ಟೈಗರ್ ಇಲ್ಲಿ ನೋಡಿ ಮಗು. ಓಕೆ ಟೈಗರ್, ಟೈಗರ್ ಇದರ ದೇಕೋ. ಖುಷಿನಾ? ಏನು ತಲೆ ತಿಂದ್ಬಿಟ್ರಲ್ಲಿ ಆಡಿಸ್ಲಿಲ್ಲ ಆಡಿಸ್ಲಿಲ್ಲ ಅಂತ. ಈ ಅಣ್ಣ ಆಡಿಸ್ಲಿಲ್ಲ ಅಂದ್ರೆ ಈ ಅಣ್ಣನ ಏನು ಮಾಡ್ತಾ ಇದ್ರೋ ಗೊತ್ತಿಲ್ಲ. ಖುಷಿನಾ? ಏನಂತೆ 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 ಕತೆ ಕತೆ ಇದು?
ಮಗು ಧೈರ್ಯ ಅಷ್ಟೇ.
ಏಯ್ ಮೇಲೆ ಕಟ್ಬಿಟ್ಟು ತಳ್ಬಿಡಿ, ಫಸ್ಟ್ ಅವಳನ್ನೇ ತಳ್ಳಿ, ಏನಾಗತ್ತೆ ಆಗ್ಬಿಡ್ಲಿ. ಇಲ್ಲಿ ನೋಡು ಬೇಬಿ, ಜಿಪ್ಲೈನ್ಗೆ ಅಮ್ಮ ಮಗಳು ಸುಯ್ ಅಂತ ಹೋಗ್ತಾ ಇದ್ದಾರೆ. ಹೋದ್ರು, ತಲುಪಿ ಬಿಟ್ಟರು. ಸೂಪರ್. ನೋಡಿ ಟೈಗರ್ ಹೋಗಿದೆ ಮೇಲಕ್ಕೆ. ಟೈಗರ್ ಭಯ ಆಗ್ತಾ ಇದೆಯಾ? ಬಿದೋಗ್ಲಿ ಬಿಡು, ಹೋಗ್ತಾ ಇರೋ ಹೋಗ್ತಾ ಇರೋ, ತಳ್ರಿ ತಳ್ರಿ ತಳ್ರಿ, ತಲೆ ಕೆಡಿಸ್ಕೊಬಿಡಿ, ತಳ್ಳಿ ಸರ್, ಏನಾಗಲ್ಲ. ತ್ರೀ ಗೋ ಟೈಗರ್ಸ್, ಟೈಗರ್ ಇಲ್ಲೋಡು ಇಲ್ಲೋಡು ಇಲ್ಲೋಡು, ಟೈಗರ್ ಟೈಗರ್ ಇಲ್ಲೋಡು ಇಲ್ಲೋಡು ಇಲ್ಲೋಡು.
ಸ್ನೇಹಿತರೆ, ಇವಾಗಿದ್ದು ನನ್ನ ಸರ್ದಿ. ನಾನು ಹೋದೆ ಮೇಲ್ಗಡೆ, ನೋಡಿದ್ರೆ ಅದು ಸರಿಯಾಗಿ ಟೈಟ್ ಆಗ್ತಿರ್ಲಿಲ್ಲ. ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಏಯ್ ಹೋಗಿ ರಾಮ್.
ಸ್ನೇಹಿತರೆ, ಜಿಪ್ ಲೈನ್ನ ಮುಗಿಸ್ಕೊಂಡು ಈ ಗಾಡಿ ಓಡಿಸೋಣ ಅಂತ ಬಂದ್ವಿ. ಈ ಗಾಡಿಗೆ ಎಕ್ಸಲೇಟರ್ ಇಲ್ಲ, ಬಟನ್ ಪ್ರೆಸ್ ಮಾಡಬೇಕು. ನಮಗೂ ಎಕ್ಸಲೇಟರ್ ಕೊಟ್ಟ ಅಭ್ಯಾಸ, ಇದು ಬಟನ್ ಪ್ರೆಸ್ ಮಾಡೋದು ಸ್ವಲ್ಪ ಓಡಿಸೋದು ಕಷ್ಟ ಆಯಿತು. ಆದರೆ ಸಖತ್ ಮಜಾ ಆಯಿತು ಮಾತ್ರ. ನೀವು ಹೋದರೆ ಓಡಿಸೋದು ಮಾತ್ರ ಮರಿಲೇಬೇಡಿ, ತುಂಬ ಚೆನ್ನಾಗಿದೆ. ನಾವು ಒಂದು ರೌಂಡ್ ಹೋಗಿ ಬಂದ್ವಿ. ಅದಾದಮೇಲೆ ನಮ್ಮವರು ಎಲ್ಲರೂ ಒಂದೊಂದು ರೌಂಡ್ ಹೋಗಿ ಬಂದರು.
ಹಾಂ ನೋಡಿ, ಎಲ್ಲ ಆ್ಯಕ್ಟಿವಿಟಿನೂ ದುಡ್ಕೊಬಿಟ್ಟಿದ್ದೀವಿ, ಎಲ್ಲ ಮಾಡ್ಬಿಡ್ಬೇಕು ಅಂತ ಎಲ್ಲ ಮಾಡ್ತಾಯಿದ್ದಾರೆ. ಎಲ್ಲರ್ಕ ದುಡ್ಡು ಕೊಟ್ಬಿಟ್ಟಿದ್ದೀವಿ. ಸೀದಾ ನೀನು ಹೋಗಲ್ಲಪ್ಪ ನೀನು? ಯಾಕೆ ವೆಯ್ಟ್? ಇದಕ್ಕೂ ವೆಯ್ಟೇ?
ಸ್ನೇಹಿತರೆ, ಇಷ್ಟ ಇದ್ದರೆ ಇಷ್ಟೆಲ್ಲ ಓಡಾಡ್ಬೋದು. ನಮ್ಗೆ ಅದೆಲ್ಲ ಓಡಾಡೋಕ್ಕೆ ಇಷ್ಟ ಇರಲಿಲ್ಲ. ಜೊತೆಗಲ್ಲಿ ವೆಯ್ಟ್ ಬೇರೆ ಎಂಬತ್ತು ಕೆ ಜಿಯಿಂದ ಕಮ್ಮಿ ಇದ್ದವ್ರು ಮಾತ್ರ ಅಂತ ಹಾಕ್ಬಿಟ್ಟಿದ್ರು. ನಾವು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ನಮ್ಮ ಮನೆಯ ಹೆಣ್ಮಕ್ಳುಗಳನ್ನ ಬಿಟ್ಬಿಟ್ಟು ನಾವು ಇಲ್ಲಿ ಕೂತ್ಕೊಂಡು ನೋಡ್ತಾ ಇದ್ದೀವಿ. ಅವರೆಲ್ಲಾನು ಟ್ರೈ ಮಾಡ್ತೀವಿ ಅಂತ ಹೋದರು. ನಾವು ಯಾವುದನ್ನು ಟ್ರೈ ಮಾಡಲಿಲ್ಲ. ಇದನ್ನು ನೆಮ್ಮದಿಯಾಗಿ ನೋಡಿಕೊಂಡು ಸುಮ್ಮನೆ ಸೈಡಲ್ಲಿ ಕೂತ್ಕೊಂಡ್ಬಿಟ್ಟಿದ್ವಿ. ಇವಾಗ ಸ್ವಲ್ಪ ಈ ಗೂಳಿ ಹತ್ರ ಗುಮ್ಮಿಸ್ಕೋಣ ಅಂತ ಒಬ್ಬೊಬ್ಬರೇ ಬಂದ್ವಿ. ಎಲ್ಲರೂ ಉಲ್ಟಂ ಪುಲ್ಟ ರಪ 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 ಅಂತ ಹೆಂಗೆ ಅಂದ್ರೆ ಹಂಗೆ ಬಿದ್ದು ಗೂಳಿನೇ ಗೆಲ್ತು ಹೊರತು ನಾವು ಗೆಲ್ಲಿಲ್ಲ. ನೋಡಿ, ಎಲ್ಲರನ್ನು ಎತ್ತೆತ್ತು ಎತ್ತೆತ್ತು ಎಸಿತು ಆ ಗೂಳಿ. ನಮ್ಮೂರು ಅದನ್ನ ಆಡ್ಸ್ರಪ್ಪ ಅಂತ ಹೇಳಿದ್ರೆ ತಿರ್ಗಿಸ್ಬಿಟ್ರು. ತಿರ್ಗಿಸಿದ್ರೆ ನಮ್ಮ ತಲೆ ಸುತ್ತ ಬೇರೆ ಬಂದ್ಬಿಡ್ತು. ನಾವು ಆಡೋಷ್ಟು ಆಗ್ಬಿಟ್ಟು ನಾವು ದಬ್ಬಾಕೊಂಬಿಟ್ವಿ. ಎಲ್ಲ ಆಟಗಳನ್ನು ಆಡಿ ಸುಸ್ತಾಗಿದೆ. ನಮಗೆ ಮಜಾ ಕೊಟ್ಟಿದ್ದು ಅಂದರೆ ಈ ವೇವ್ ಪೂಲು.
ಗಿರೀಶ್.
ವೇವ್ ಪೂಲು ತುಂಬ ಸಖತ್ತಾಗಿತ್ತು, ಮಸ್ತಾಗಿತ್ತು. ವೇವ್ ಬಿಡೋಕ್ಕಿಂತ ಮುಂಚೆ ನಾವು ಆಡ್ತಾ ಇದ್ವಿ. ಒಳ್ಳೆ ನೀರಿತ್ತು, ಸಖತ್ ದೊಡ್ಡದಾಗಿದ್ರಿಂದ ಸ್ವಿಮ್ಮಿಂಗ್ ಪೂಲ್ಗಿಂತ ಇದೇ ತುಂಬ ಚೆನ್ನಾಗಿತ್ತು. ನಾವು ಮಕ್ಕಳು ಎಲ್ಲ ತುಂಬ ಎಂಜಾಯ್ ಮಾಡಿದ್ವಿ. ಇನ್ನು ವೇವ್ನ ಆನ್ ಮಾಡಿರಲಿಲ್ಲ. ನೋಡಿ, ಮಸ್ತ್ ಮಜಾ ಇದೆ ಇಲ್ಲಿ, ಸಖತ್ತಾಗಿದೆ. ಇವಾಗ ವೇವ್ ಪೂಲ್ ಶುರುವಾಗಿದೆ ನೋಡಿ. ವೇವ್ ಪೂಲ್ನ ಅಬ್ಬರ ಹೆಂಗಿದೆ ಅಂತ, ಸಖತ್ತಾಗಿದೆ ವೇವ್ ಪೂಲ್ ಮಾತ್ರ.
ವೇವ್ ಪೂಲ್ ಎಲ್ಲ ಮುಗಿದ ನಂತರ ರೈನ್ ಡ್ಯಾನ್ಸ್ ಆಡೋದಕ್ಕೆ ಬಂದಿದ್ದೀವಿ. ರೈನ್ ಡ್ಯಾನ್ಸ್ನ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆ ಕಡೆ ಹೊರಡಬೇಕು.
ಸರಿಯಾಗಿ ಮಾಡು.
ವೈಟ್ ರೈಸ್ ಐತಾ?
ಇಲ್ಲ, ವೈಟ್ ರೈಸ್ ಇಲ್ಲ.
ಅಲ್ಲೇ ಅಲ್ಲೇ ಎದುರುಗಡೆ.
ಓ ಇದೆ ವೈಟ್ ರೈಸ್ ರಸಮ್.
ಮೊಸರನ್ನ ಎಲ್ಲ ಇದೆ.
ಊಟ ಹೆಂಗತ್ತಪ್ಪ?
ಸೂಪರ್ ಆಗಿದೆ.
ಸೂಪರ್ ಆಗಿದೆಯಾ? ನೋಡ, ಏನು ಬೇಕಾ
ಬಿರಿಯಾನಿ ಸೂಪರ್.
ಮಗು ಹೇಳಪ್ಪ ನೀನು.
ಬಿರಿಯಾನಿ ಸೂಪರ್ ಅನ್ನೋದು. ಬಿರಿಯಾನಿ ಸೂಪರ್.
Green chicken super.
ಊಟ ಎಲ್ಲ ಸೂಪರ್ ಆಗಿದೆ.
ಹೊಟ್ಟೆ ಒಳಗಡೆ ಕ್ಲೀನ್.
ಮೆನು ಎಲ್ಲ ಚೆನ್ನಾಗಿದೆ ಅಲ್ಲ?
ಸುಸ್ತಾಗಿ
ಎಲ್ಲರೂ ಸುಸ್ತಾಗಿ
ಹಾ ತಟ್ಟ ಹಾ ತಟ್ಟಾಡಿ.
ಬಳಲಿ ಬೆಂಡಾಗ್ಬಿಟ್ಟವ್ರೆ. ಮಕ್ಳುಗಳಂತೂ ಅಬಾಬ
ಇಲ್ಲಿ ನೋಡಿ, ನಮ್ಮ ನಮ್ಮ ಮಗು ಮಲಗಿದೆ ಆಲ್ರೆಡಿ.
ಮಕ್ಳುಗಳಂತೂ ಸುಸ್ತಾಗ್ಬಿಟ್ಟಿದ್ದಾರೆ. ಏನಕ್ಕೆ ಅಂದರೆ ವೇವ್ ಪೂಲು ಅದು ಇದು ಆಡ್ಕೊಂಡು ಕಾಫಿ ಕೊಟ್ಟಿದ್ರು, ಕಾಫಿನ ಕುಡಿದ್ಬಿಟ್ಟು ಇವಾಗ ಸೈಲೆಂಟಾಗಿ
ಹ್ಮ್
ಪಕೋಡ ಕೊಡ್ಬೇಕಾಗಿತ್ತು.
ಹಾ
ಪಕೋಡ ಕೊಡಬೇಕಾಯ್ತು. ಉಪೇಂದ್ರ ಅವರು ಲಾಸ್ ಆಗಿರೋದ್ರಿಂದ ಕೊಡ್ತಾ ಇಲ್ಲ ಇವಾಗ. ಫಸ್ಟೆಲ್ಲ ಕಬಾಬು ಪಕೋಡ ಕೊಡ್ತಾ ಇದ್ರಂತೆ. ಉಪೇಂದ್ರ ಅವ್ರು ಹೆವಿ ಲಾಸ್ ಆಗ್ಬಿಟ್ಟಿದ್ದಾರೆ.
ಹೌದೌದು, ಅಟ್ಲೀಸ್ಟ್ ಮಧ್ಯಾಹ್ನ ಮಾಡಿದ್ರಲ್ಲ ಅದು ಏನದು, ಆವಾಗ ಕೊಟ್ಟಿದ್ರು ಆಗ್ತಾ ಇತ್ತು.
ಮಿಕ್ಕಿದ್ರದ ಫಿಂಗರ್ ಚಿಪ್ಸ್.
ಹಾ ಹಾ
ಹಾಂ, ರುಪೀಸ್ is rupees.
ರುಪೀಸ್
ಅವಾಗ ಇವಾಗಿಲ್ವಂತೆ, ಇವಾಗ ಯಾರೋ ಬೇರೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟವ್ರಂತೆ, ಚೇಂಜ್ ಆಗ್ಬಿಟ್ಟಿದೆ.
ಹ್ಮ್
ಬಟ್ ಆದರೂ ಚೆನ್ನಾಗಿದೆ ಒಂದು
ತುಂಬಾ ಚೆನ್ನಾಗಿದೆ.
ನಾರ್ಮಲ್ ಈ ಬಜ್ ಈ ಬಜೆಟ್ಗೆ ಬೇಜಾರಾಗ್ಬಿಡ್ತು.
ಓ ಬೇಜಾನ್ ಆಯ್ತಿತ್ತು ಓವರ್. ನಾವು ಪೇ ಮಾಡಿರೋದಕ್ಕೆ ಔಟ್ ಆಫ್ ಹಂಡ್ರೆಡ್ಗಿನ ಜಾಸ್ತಿ ನಾವು ಎಂಜಾಯ್ ಮಾಡಿದ್ವಿ.
ಊಟನೂ ಅಷ್ಟೇ, ಊಟನೂ ಸೂಪರ್ ಆಗಿತ್ತು, ಗೇಮ್ಸು ಓಕೆ.
ಹಾ ಸೂಪರ್ ಆಯ್ತು.
ಆಮೇಲೆ ಮೇಯ್ನಾಗಿ ಇದು ವೇವ್ ಪೂಲು,
ವಾಟರ್ ಪೀಸ್ ಗೀಸ್ ತೆಗೆದ್ಬಿಟ್ಟು ಅದೇ ಬಿರಿಯಾನಿ ಕೊಟ್ಬಿಟ್ಟಿಲ್ಲ ನಿಮ್ಗೆ.
ಹಾ ಮೇನ್ ನಾನು ಈ ತರ ವೇಪುಲ್ ಎಲ್ಲೂ ನೋಡಿಲ್ಲ.
ವೇವ್ ಪೂಲ್ ಚೆನ್ನಾಗಿತ್ತು.
ನಾನು ವಂಡರ್ಲಾ ಹೋಗಿದ್ದೀನಿ, ಬೇರೆ ರೆಸಾರ್ಟ್ಸ್ ಹೋಗಿದ್ದೀನಿ, ಬಟ್ ಅದರ ಈ ತರ ವೇಪುಲ್ ಸೂಪರ್ ಇದೆ ಇದು.
ಅದೇ ಎಲ್ಲರೂ ಹೇಳೋದೇನೆಂದರೆ ವೇವ್ ಪೂಲ್ ಬೆಸ್ಟ್ ಇದು ಅಂತ.
ಹಾ
ಎಲ್ಲಾದ್ರೂ ಮುಂದೆಯಿಂದ ಬಂದರೆ ಇದು ಅಕ್ಕಪಕ್ಕ ಎಲ್ಲಾರು
ಹಾ ಸೈಡಲ್ಲಿ ಎಲ್ಲ ಹೊಡ್ತಿದ್ರು.
ಕೈ ಮುಗೀತದೆ.
ಕೈ ಮುಗಿತೈತೆ. ಬೆಸ್ಟ್ ವೇಪುಲು.
ಕಣ್ಮುಚ್ಕೋ.
ಯಾರಾದರೂ ಬಜೆಟಲ್ಲಿ ಒಂದು ಒಂದು ಸಮ್ಮರ್ ಹಾಲಿಡೇ ಕಳಿಬೇಕು ಅಂದರೆ best place.
ಹಾಂ, ಬರೋರಿದ್ರೆ ಹ್ಞೂ one day out Day out ಮಾಡ್ಬೋದು.
Day out.
One day ಔಟ್ಗೆ super place. ಬೇಜಾರು ಅನ್ಸಲ್ಲ, ಈಸಿಯಾಗಿ ಟೈಮ್ ಪಾಸ್ ಆಗುತ್ತೆ.
ನಾವು ಸ್ವಲ್ಪ ಮಾತಾಡೆಲ್ಲ ಡಿಸ್ಕೌಂಟ್ ಮಾಡಿಸಿದ್ದಕ್ಕೆ ಬರೀ ತೌಸಂಡ್ ಟೂ ಹಂಡ್ರೆಡ್ ಮಾಡಿದ್ರು.
ಹ್ಞೂ ತುಂಬ ವರ್ತು.
ವರ್ತ್ ನಮ್ಗದು.
ಮಕ್ಳುಗಳಿಗೆ ಡಿಸ್ಕೌಂಟೇ ಕೊಟ್ಬಿಟ್ರು ಅಕ್ಕ.
ಹಾಂ, ನಾವು ಎಷ್ಟೊಂದು ಜನ ಬಂದಿದ್ದಕ್ಕೆ ನಮ್ಮ ಮಕ್ಕಳು ಇಬ್ಬರಿಗೂ ಫ್ರೀ ಆಫ್ ಕಾಸ್ಟ್ ಮಾಡಿದರು.
ಗೇಮ್ಸ್ಗಳಿಗೆಲ್ಲ ನೂರು ರೂಪಾಯಿ ಅಷ್ಟೇ.
ಹಾಂ
ಗೇಮ್ಸ್ ಎಲ್ಲ ಆಡ್ಬಿಟ್ಟು ನೂರು ರೂಪಾಯಿ ತಗೋ ಕೊಟ್ಬಿಟ್ಟು ಅಂದರು.
ಹಾಂ, ಈ ಥರ ಈ ಥರ ಎಲ್ಲೂ ಚಾನ್ಸ್ ಇಲ್ಲ.
ಇದು ಬೇರೆ ಕಡೆ ಎಲ್ಲ ಒಂದೊಂದಕ್ಕೆ.
ಆಲ್ ಗೇಮ್ಸ್ ಬರೀ ಹಂಡ್ರೆಡ್ ರುಪೀಸ್ ತೊಗೊಂಡಿರಷ್ಟೇ.
ಹ್ಞೂ ಹ್ಞೂ ಸೊ ಬೆಸ್ಟ್ ಪ್ಲೇಸು. ಎಲ್ಲ ಮುಗಿಸ್ಕೊಂಡು ಎಲ್ಲ ಸುಸ್ತಾಗ್ಬಿಟ್ಟು ತಟ್ಟಾಡ್ಕೊಂಡು ಇವಾಗ ಹೊಡ್ತಾ ಇದ್ವಿ.
ಹ್ಞೂ.
ಅಷ್ಟೇ.